ಬಹುಶಃ ನಾನು ಅಭಿವೃದ್ಧಿ ಬಗ್ಗೆ ನಾನು ಮಾತು ಜಾಸ್ತಿ ಮಾತಾಡಲಿಕ್ಕೆ ಹೋಗುವುದಿಲ್ಲ, ಅದು ತಾವೆಲ್ಲ ಇದ್ದೀರಿ. ನಾನು ಹೇಳ್ದಿಷ್ಟೇ, ಭವಿಷ್ಯದ ಐದು ವರ್ಷದಲ್ಲಿ ಉಳ್ಳಾಲದ ಅಭಿವೃದ್ಧಿಯನ್ನು ಯಾರಿಂದಲೂ ಕೂಡ ತಡೀಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕಂತ ಹೇಳಿದ್ರೆ ನಮಗೆ ಈಗ ಕರೆಂಟಿಗೆ ಬೇಕಾಗುವಂತ ಇನ್ನು ಮೂವತ್ತು ವರ್ಷ ಮುಂದೆ ಹೋದ್ರು ಇದು ಎಷ್ಟೇ ಫ್ಲ್ಯಾಟ್ ಬರಲಿ, ಎಷ್ಟೇ ಬಿಲ್ಡಿಂಗ್ ಬರಲಿ, ಎಷ್ಟೇ ಕಾಲೇಜ್ ಬರಲಿ, ಅದಕ್ಕೆ ಬೇಕಾಗುವಂಥ ಎಲ್ಲ ಕರೆಂಟಿನ ವ್ಯವಸ್ಥೆಯನ್ನು ಕೂಡ ಇವತ್ತು ನಾವು ಅಪ್ಗ್ರೇಡ್ ಮಾಡುವಂಥ ಕೆಲಸ ಈಗಾಗಲೇ ಟೆಂಡರ್ ಆಗಿ ನೂರು ಕೋಟಿ ರೂಪಾಯಿಯಲ್ಲಿ ತೊಕ್ಕೊಟ್ಟಿನ ಮೂವತ್ತೆರಡು ಕೆವಿ ಇದು ನೂರ ಮೂವತ್ತೆರಡು ಕೆವಿ ಆಗಿ ಪರಿವರ್ತನೆ ಆಗಿದೆ. ಇಡೀ ಉಳ್ಳಾಲದ ನಗರದಲ್ಲಿ ಕಾಣುವಂಥ ಈ ಲೈಟ್ ಕಂಬ ಇನ್ನು ಮುಂದಕ್ಕೆ ನಿಮ್ಗೆ ಯಾರಿಗೂ ಕೂಡ ಕಾಣಲಿಕ್ಕೆ ಸಿಕ್ಲಿಕ್ಕಿಲ್ಲ. ಎಲ್ಲರೂ ಕೂಡ ಅಂಡರ್ ಗ್ರೌಂಡ್ ಕೇಬಲಿಂಗ್ ಆಗಿಕೊಂಡು, ಯಾಕೆ ಬಹಳಷ್ಟು ಮನೆ ಪಕ್ಕದಲ್ಲಿ ಕಂಬ ಹಾಕಿದ್ದಾರೆ, ಟೆರೆಸ್ ಮೇಲೆ ಲೈಟ್ ವೈರ್ ಇದೆ, ಇದೆಲ್ಲ ಕೂಡ ಬಹಳಷ್ಟು ಕಂಬದ ಸಮಸ್ಯೆ ಇತ್ತು, ಸುಲಭ ಬಗೆಹರಿಸಲಿಕ್ಕೆ ಆಗುದಿಲ್ಲ. ಎಲ್ಲ ಸೌಂದರ್ಯ ಎಲ್ಲವೂ ಕೂಡ ಎಲ್ಲ ಕಂಬ ತೆಗೆದು ಅಂಡರ್ ಗ್ರೌಂಡ್ ಕೇಬಲಿಂಗ್ಗೆ ಇವತ್ತು ನಾವು ಇನ್ನೂರು ಕೋಟಿ ರೂಪಾಯಿಯ ಸ್ಯಾಂಕ್ಷನ್ ಮಾಡಿ ಟೆಂಡರ್ ಆಗಿ ಮುಂದಿನ ದಿನದಲ್ಲಿ ಕೂಡ ಆ ಕೆಲಸ ಕೂಡ ಇವತ್ತು ಪ್ರಾರಂಭ ಆಗಿ ಎಲ್ಲ ವೈರಿಂಗ್ ಕೂಡ ಅಂಡರ್ ಗ್ರೌಂಡ್ ಅಲ್ಲಿ ಇವತ್ತು ಆಗುವಂಥದ್ದು. ಕುಡಿಯುವ ನೀರಿಗೆ ಸಂಬಂಧಪಟ್ಟಂತೆ ಈಗ ಅಲ್ಲಿ ಕಾಣ್ತಾ ಇದೆ, ಅಲ್ಲಿ ಬಂದಿದೆ ಟ್ಯಾಂಕ್, ಎಲ್ಲ ಕಡೆ ಪೈಪ್ ಲೈನ್ ಕನೆಕ್ಷನ್ ಆದ ತಕ್ಷಣ ಕುಡಿಯುವ ನೀರಿನ ವ್ಯವಸ್ಥೆ ಕೂಡ ಆಗ್ತದೆ. ಎಲ್ಲಕ್ಕಿಂತ ಮಿಗಿಲಾಗಿ ಕೋಟೆಪುರದಿಂದ ಇವತ್ತು ಬೋಲಾರಕ್ಕೆ ಆ ಬ್ರಿಡ್ಜಿನ ಕೆಲಸದ ಕಾರ್ಯಗಳು ನಿಮ್ಮೆಲ್ಲರ ಆಶೀರ್ವಾದ ಮುಖ- ಮುಖಾಂತರ ನೈಂಟಿ ನೈನ್ ಪರ್ಸೆಂಟ್ ಆಗಿದೆ. ಮುಂದಿನ ಎರಡು ತಿಂಗಳಲ್ಲಿ ಇವತ್ತು ಟೆಂಡರ್ ಕಾಲ್ ಫಾರ್ ಮಾಡಿದ ನಂತರ ಎರಡು ವರ್ಷದೊಳಗೆ ಆ ಒಂದು ಬ್ರಿಡ್ಜ್ ಆದರೆ ಕೋಟೆಪುರದ ಹಳೆ ವೈಭವ ಏನಿತ್ತು ನಮಗೆ ನೇತ್ರಾವತಿ ಬ್ರಿಡ್ಜ್ ಆಗುವ ಮುಂಚೆ ಉಳ್ಳಾಲ ಮತ್ತು ಕೋಟೆಪುರದ ವೈಭವ ಹೇಗಿತ್ತು ಅಂತ ಹೇಳಿದ್ರೆ ಕೇರಳದ ಎಲ್ಲಾ ಗಾಡಿಗಳು ಬಂದು ನಿಂತ ಇದ್ದದ್ದು ಇಲ್ಲಿ. ಮಂಗಳೂರಿಂದ ಎಲ್ಲ ಸರಕುಗಳು ಬಂದು ಇಲ್ಲಿ ಬಂದು ಇಲ್ಲಿ ಲೋಡ್ ಆಗಿ ಹೋಗುದು. ಅದಕ್ಕೆ ಆ ರಸ್ತೆ ಹೆಸರೇ ಚೆರ್ವತ್ತೂರು ಮಂಗಳೂರು ರಸ್ತೆ ಅಂತ ಈಗಲೂ ಕೂಡ ರಸ್ತೆ ಇದಕ್ಕೆ ಎಲ್ಲ ವೆಹಿಕಲ್. ಸೊ ಕೋಟೆಪುರದ ಹಳೆಯ ವೈಭವ ಏನಿತ್ತ ಮತ್ತೆ ಉಳ್ಳಾಲದ ವೈಭವ ಆ ಬ್ರಿಡ್ಜ್ ಇತ್ತು ತಂದು ನಿಲ್ಲಿಸ್ತದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ನಮಗೆ ಬೇಕಾದದ್ದು ಒಂದು ಯು ಜಿ ಡಿಯ ಕೆಲಸ ಮಾತ್ರ. ಯು ಜಿ ಡಿಯ ಕೆಲಸವನ್ನು ಸಂಪೂರ್ಣವಾಗಿ ಪೂರ್ತಿಗೊಂಡರೆ ಮತ್ತೆ ಇಲ್ಲಿ ಈಗ ನಾಲ್ಕು ಫ್ಲೋರ್ ಫ್ಲೋರ್ ಹತ್ತು ಫ್ಲೋರ್ ಅಲ್ಲ, ಒಂದೊಂದು ಬಿಲ್ಡಿಂಗ್ ಇನ್ನು ಇಪ್ಪತ್ತು ಮೂವತ್ತು ನಲವತ್ತು ಫ್ಲೋರ್ ಈಗ ತಯಾರಾಗಿದ್ದಾರೆ. ಬರಲಿಕ್ಕೆ ಯು ಜಿ ಡಿ ಇಲ್ಲ, ಎಸ್ ಟಿ ಪಿ ಆಗುದಿಲ್ಲ. ಅದಕ್ಕಾಗಿ ಬಹುಶಃ ಯು ಜಿ ಡಿಗೆ ಎಷ್ಟು ದುಡ್ಡು ಬೇಕು, ನಾನೊಬ್ಬ ಪ್ರತಿನಿಧಿಯಾಗಿ ಎಷ್ಟು ಅನುದಾನ ಬೇಕು ಎಲ್ಲ ಅನುದಾನ ನಾನು ಬಿಡುಗಡೆ ಮಾಡಿದ್ದೇನೆ. ನಾನೊಬ್ಬ ಎಂ ಎಲ್ ಎ ಆಗಿ ಸರ್ಕಾರ ನಮ್ಮ ಅನುದಾನ ಬಿಡುಗಡೆ ಮಾಡಿದ ಪ್ರಯೋಜನ ಇಲ್ಲ. ಅದೇ ಊರವರ ಸಹಕಾರ ಕೂಡ ಬೇಕು. ಊರವರ ಸಹಕಾರ ನಾವೇನು ಮಾಡಲಿಕ್ಕೆ ಸಾಧ್ಯವಾಗ್ತದೆ? ಇದೆಲ್ಲರಿಗೆ ಕ್ಲೀನ್ ಬೇಕು. ಅವನ ಮನೆ ಮುಂದೆ ಡಬ್ಬಿ ಬೇಡ, ಸ್ವಲ್ಪ ಆ ಕಡೆ ಹಾಕಿ ಅಂತ ಹೇಳಿ ಇದನ್ನು ಹಾಕುದು ಅದಕ್ಕೊಂದು. ಸೊ ಎಲ್ಲರಿಗೂ ಕೂಡ ಯು ಜಿ ಡಿ ಬೇಕು. ನನ್ನ ಹತ್ರ ಘನತೆ ಘಟಕ ಬರಬಾರ್ದು ಅಂತೇಳಿ ಈ ರೀತಿ. ಆದರೆ ಊರವ್ರ ಸಹಕಾರ ಕೊಡದಿದ್ರೆ ಯಾವ ಎಮ್ ಎಲ್ ಎಗಿರಲಿ, ಯಾವ ಎಂ ಪಿಗೆ ಇರಲಿ, ಯಾವ ಸರ್ಕಾರಕ್ಕೆ ಇರಲಿ, ಯಾವ ಅಧಿಕಾರಕ್ಕೆ ಇರಲಿ, ಊರನ್ನು ಡೆವಲಪ್ಮೆಂಟ್ ಮಾಡಲಿಕ್ಕೆ ಸಾಧ್ಯವಿಲ್ಲ. ನನಗೆ ಡೆವಲಪ್ಮೆಂಟ್ ಪ್ರಕಾರ ಸ್ಮಾರ್ಟ್ ಡೆವಲಪ್ಮೆಂಟ್ ಮಾಡ್ಬೋದು. ಅದು ಊರು ಸ್ಮಾರ್ಟ್ ಆಗಬೇಕಾದ್ರೆ ಈ ಉಳ್ಳಾಲದ ಜನತೆ ಸ್ಮಾರ್ಟ್ ಆಗಬೇಕು. ಆಗ ಮಾತ್ರ ಇದು ಸ್ಮಾರ್ಟ್ ಆಗುವಂಥ ವಿಚಾರ ಇವತ್ತು ಆಗುವಂಥದ್ದು. ಅದಕ್ಕಾಗಿ ನಾವು ಸಣ್ಣ ಅದನ್ನು ಡೆವಲಪ್ಮೆಂಟ್ ಬಂದಾಗ ಮುಂದೆ ನಿಂತು ಸಂಪೂರ್ಣವಾದ ಸಹಕಾರ ಕೊಡೋದು ಅವಕಾಶ ಆಗಬೇಕು. ಅದರ ಜೊತೆಯಲ್ಲಿ ಅಬ್ಬಕ್ಕ ಸರ್ಕಲ್ನಿಂದ ಬೀಚಿಗೆ ಹೋಗಿ ಕೋಟೆಪುರ ರಸ್ತೆ ಕೂಡ ಅನುದಾನ ಬಿಡುಗಡೆ ಟೆಂಡರ್ ಆಗಿದೆ. ನಾನು ಈಗಾಗಲೇ ಹೇಳಿದ್ದೇನೆ, ಇಲ್ಲಿ ಕೆಲವು ಇರ್ಬೋದು, ಅಲ್ಲಿ ಪಕ್ಕದ ಅಂಗಡಿ, ಗೂಡಂಗಡಿ ಮತ್ತು ಸೈಡ್ ಅಂಗಡಿ ಏನು ಶೀಟೆಲ್ಲ ಹಾಕಿ ಅದನ್ನೆಲ್ಲ ಕೂಡ ತೆಗಿತಾರೆ. ಇಷ್ಟು ವರ್ಷ ನಾವು ಯಾರಿಗೂ ಕೂಡ ತೊಂದರೆ ಮಾಡಲಿಲ್ಲ, ಅವರವರು ವ್ಯಾಪಾರ ಮಾಡ್ತಾ ಇದ್ರು. ಆದರೆ ಡೆವಲಪ್ಮೆಂಟ್ಗೆ ಯಾರು ಕೂಡ ಅದನ್ನು ಅಡ್ಡಿಪಡಿಸಬೇಕು. ಇಡೀ ಜಿಲ್ಲೆಯವರೆಲ್ಲ ಬೀಚಿಗೆ ಬರ್ತಾರೆ, ಬೀಚಿಗೆ ಚೆನ್ನಾಗಿದೆ ಇನ್ನೊಮ್ಮೆ ಬರ್ತಾರೆ, ಚೆನ್ನಾಗಿ ಇನ್ನೊಮ್ಮೆ ಬರ್ತಾರೆ. ಯಾರಲ್ಲಿ ಹೋಗುದು, ರಶ್ ಬ್ಲಾಕ್ ಸರಿ ಇಲ್ಲ ಅಂತೇಳಿ. ಅದು ಅಬ್ಬಕ್ಕ ಸರ್ಕಲ್ನ ಬೀಚ್ ರಸ್ತೆ ಸಂಪೂರ್ಣವಾಗಿ ಇದೇ ರೀತಿ ಅಗಲೀಕರಣಗೊಳಿಸಿ ಅದನ್ನು ಸೌಂದರ್ಯೀಕರಣಗೊಳಿಸುವಂಥದ್ದು ಕೂಡ ಇದು ಐದು ಕೋಟಿ ಸ್ಯಾಂಕ್ಷನ್ ಆಗಿದೆ. ಕೆಲಸ ಆಗುವಾಗ ಅದಕ್ಕೆ ಸಂಪೂರ್ಣವಾದ ಸಹಕಾರ ಕೊಡಲೇಬೇಕು. ಆ ಕೆಲವರಿಗೆ ತೊಂದರೆ ಆಗ್ತದೆ ಇಲ್ಲ ಅಂತ ನಾನು ಹೇಳುವುದಿಲ್ಲ, ಹಾಗೆ ಆಗ್ತದೆ. ಈಗ ನಾವು ತೊಕ್ಕೋಟಿನಿಂದ ಪಂಪೆಲಿಂದ ನಾವು ಇಲ್ಲಿಗೆ ಬಹಳ ಆರಾಮದಲ್ಲಿ ಬರ್ತೇವೆ. ಎಷ್ಟೋ ಅಂಗಡಿಗಳು ಹೋಗಿದೆ, ಎಷ್ಟೋ ಮನೆಗಳು ಹೋಗಿದೆ, ಆದಾಗ ನಾವು ಬೇಗ ಬಂದು ಮುಟ್ತೇವೆ. ಸೊ ಡೆವಲಪ್ಮೆಂಟ್ ಆಗುವಾಗ ಸಣ್ಣ ಪುಟ್ಟ ಸಮಸ್ಯೆ ಆಗೇ ಆಗ್ತದೆ. ಇಷ್ಟು ವರ್ಷ ಯಾರಿಗೂ ಸಮಸ್ಯೆ ಆಗಲಿಲ್ಲ. ಈ ಸಂದರ್ಭದಲ್ಲಿ ಸರ್ಕಾರಿ ಜಾಗದಲ್ಲಿ ಬಂದು ಕೂತ್ಕೊಂಡವರಿಗೆ ಶೀಟ್ ಆಗಿದೆ, ಎಲ್ಲ ಕೂಡ ಕ್ಲೀನ್ ಮಾಡಿ ಇವತ್ತು ಮುಂಚೆ ತೊಕ್ಕೋಡು ಕೂಡ ಇತ್ತು, ಈಗ ತೊಕ್ಕೋಡಿಂದ ಹೋಗೋ ಕೂಡ ಬಹಳ ಕ್ಲೀನ್ ಆಗಿದೆ. ಅದರ ಜೊತೆಯಲ್ಲಿ ಬಹುದಿನಗಳ ಬೇಡಿಕೆ ನಮ್ಮ ಅಬ್ಬಗ ಸರ್ಕಲ್ ಇಂದ ಪ್ಯಾರಿಸ್ ಜಂಕ್ಷನ್ ಆಗಿ ನೇರ ಕೋಟೆಪುರಕ್ಕೆ ಹತ್ತು ಕೋಟಿ ರೂಪಾಯಿಯಲ್ಲಿ ತೋಡು ಮತ್ತು ಕಾಂಕ್ರೀಟೀಕರಣ ಕೂಡ ಇವತ್ತು ಅದನ್ನು ವೈಡನಿಂಗ್ ಮಾಡುವ ಕೂಡ ನಮ್ಮ ಅಧ್ಯಕ್ಷರಿದ್ದಾರೆ. ನಾನು ನೀವೆಲ್ಲ ಮುಂದೆ ನಿಂತು ಸಾಕಾಗ್ತದೆ, ಅಲ್ಲಿ ಎಲ್ಲ ಕಂಪೌಂಡ್ ಸ್ಟೆಪ್ ಗಿಪ್ಪೆಲ್ಲ ತೆಗೆಯಲೇಬೇಕು. ನಾನು ಅಭಿನಂದಿಸ್ತೇನೆ ಮಸೀದಿಯವರನ್ನು. ಅಲ್ಲಿ ಮುಂದೆ ರೋಡ್ ಅಗಲಾಗ್ತದೆ ಅಂತ ಹೇಳಿ ಈಗಲೇ ಮದ್ರಾಸ್ ಕಡೆ ಜಾಗ ಬಿಟ್ಟು ಅವರು ಬೇರೆ ಕಡೆ ಮಾಡಿದ್ದಾರೆ. ಸೊ ಆ ಕಡೆ ಈ ಕಡೆ ಸ್ಟೆಪ್, ಅಂಗಡಿಯ ಸ್ಟೆಪ್ ಮಾಡಿದ್ದನ್ನೆಲ್ಲ ಅವ್ರು ತೆಗಿಲೇಬೇಕು. ಯಾಕೆ ಎರಡು ಎರಡು ಮಿನಿಮಮ್ ಎರಡು ವೆಹಿಕಲ್ ಆ ಕಡೆ ಈ ಕಡೆ ಪಾಸ್ ಆಗದಿದ್ರೆ ಇದು ಡೆವಲಪ್ಮೆಂಟ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ನಾನು ಅನುದಾನ ಮೇಲೆ ಕೆಲಸ ಕೆಲಸ ಮಾಡಿ ಬರ್ತಾನೆ, ಅಬ್ಜೆಕ್ಷನ್ ಬಿಟ್ಟು ಹೋಗ್ತಾನೆ. ಸೊ ನೀವು ಅದಕ್ಕೆ ಊರವ್ರು ನಿಂತು ಇದು ನಿಮ್ಗಲ್ಲ, ನಿಮ್ಮ ಮಕ್ಕಳಿಗೆ ಬೇಕಾಗಿ ಮಾಡುವಂಥದ್ದು ಆಲೋಚನೆ ಮಾಡಿಕೊಂಡು ಎಷ್ಟು ಸಾಧ್ಯ ಇದೆ ಅಗಲೀಕರಣಗೊಳಿಸಲಿಕ್ಕೆ ಅಷ್ಟು ಅಗಲೀಕರಣನೆಲ್ಲ ಸಹಕಾರ ತಾವೆಲ್ಲ ಕೊಡಬೇಕು. ನಮ್ಮ ದೊಡ್ಡ ಮಟ್ಟದ ಸಮಸ್ಯೆ ಏನಿತ್ತು ಅಂತ ಹೇಳಿದ್ರೆ, ಉಳ್ಳಾಲದಿಂದ ಮಂಗಳೂರಿಗೆ ಹೋಗುವವರು, ಅದು ಬೋಟ್ಗೆ ಇರಲಿ, ಬಂದರಿಗೆ ಇರಲಿ, ಕೆಲಸ ಕಾಲೇಜಿಗೆ ಇರಲಿ, ಮಹಾಕಾಳಿ ಪಂಪ್ ಹತ್ರ ಅರ್ಧ ಅರ್ಧ ಗಂಟೆ ಇಪ್ಪತ್ತು ಇಪ್ಪತ್ತು ನಿಮಿಷ ನಿಲ್ತಾ ಇದ್ರು. ಆ ಇದರಲ್ಲಿ ಅದು ತೊಂದರೆ ಆಗ್ತದೆ ಉಳ್ಳಾಲದವರಿಗೆ, ಹೋಗುವವರಿಗೆ ಮತ್ತು ಬರುವವರಿಗೆ. ಅದಕ್ಕಾಗಿ ನಾನು ಏಯ್ಟೀನಲ್ಲಿ ನಾನು first urban development minister, district minister ಆಗಿದ್ದಾಗ ಅರವತ್ತು ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿ ಇವತ್ತು ಅಂಡರ್ ಪಾಸ್ ಇವತ್ತು ನಿರ್ಮಾಣ ಮಾಡಿ ಮೊನ್ನೆ ಪೂರ್ತಿಗೊಂಡು ನಾವು ಉದ್ಘಾಟನೆ ಅದನ್ನು ಮಾಡಿದ್ದೇವೆ. ಅದರ ಪ್ರಯೋಜನ ಮಂಗಳೂರಿನವರಿಗೆಲ್ಲ, ಅದು ಇಡೀ ಪ್ರಯೋಜನ ಉಳ್ಳಾಲದವರಿಗೆ. ಯಾಕೆ ಉಳ್ಳಾಲಕ್ಕೆ ಬೀಚಿಗೆ ಹೋಗೋರು ಎಲ್ಲ ಸುಲಭದಲ್ಲಿ ಯಾರು ಕೂಡ ಬರ್ತಾ ಇರಲಿಲ್ಲ. ಮುಂಚೆ ಉಳ್ಳಾಲಕ್ಕೆ ಬರಬೇಕಾದ್ರೆ ಅವರು ಪಂಪೆಲಿಗೆ ಹೋಗಿ ಅಲ್ಲಿ ಬ್ಲಾಕ್ ಎಲ್ಲ ಸುಧಾರಿಸಿ ಬಂದು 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 ಜೀವ ಬರ ಇಲ್ಲಿ ತನಕ ಮುಟ್ಟುವಾಗ. ಸೊ ಎಲ್ಲ ತಣ್ಣೀರು ಬಾವಿ, ಕದ್ರಿ ಪಾರ್ಕ್ ಆ ಕಡೆ ಹೋಗ್ತಾ ಇದ್ರು, ಈ ಕಡೆ ಅವ್ರು ಬರುವಂತ ಪರಿಸ್ಥಿತಿ ಈಗ ಹಾಗೆಲ್ಲ ಎಲ್ಲ ಕೂಡ ಸುಲಭದಲ್ಲಿ ಆ ಪಂಪಲ್ಲಿ ಬ್ಲಾಕೇ ಬೇಡ ಅಂತ ಹೇಳಿ ಎಲ್ಲ ಈ ಕಡೆಗೆ ಇಲ್ಲಿ ಬಂದಾಗ ಜನ ಅಲ್ಲಿಂದ ಬಂದು ಇಲ್ಲಿ ಬಂದು ದುಡ್ಡು ಖರ್ಚು ಮಾಡಿದಾಗ, ಇಲ್ಲಿ ಅಂಗಡಿಗೆ, ವ್ಯಾಪಾರಿಗೆ, ಹೋಟೆಲ್ಗೆ, ರಿಕ್ಷಾದವರಿಗೆ, ಅವರಿಗೆ ಕೂಡ ಅವ್ರ ದುಡ್ಡು, ಕಿಸೆಯಲ್ಲಿದ್ದ ದುಡ್ಡು ಖರ್ಚು ಮಾಡಿದಾಗ ಆರ್ಥಿಕವಾದ ಚಲನವಲನ ಈ ಪ್ರದೇಶದಲ್ಲಿ ಆಗ್ತದೆ. ಯಾವ ಪ್ರದೇಶದಲ್ಲಿ ಆರ್ಥಿಕತೆ ಚಲನವಲನ ಇದೆಯಾ ಅದು ಮಾತ್ರ ಡೆವಲಪ್ಮೆಂಟ್ ಆಗ್ಬೋದು. ಆರ್ಥಿಕವಾದ ಟ್ರಾನ್ಸಾಕ್ಷನ್ ಆಗ್ಬೇಕಾದ್ರೆ ಇದೇ ಊರಿನವರು ಖರ್ಚು ಮಾಡಿದ್ರೆ ಎಷ್ಟು ಖರ್ಚು ಮಾಡ್ತಾರೆ, ಪರ ಊರಿನವರೆಲ್ಲ ಬಂದು ಇಲ್ಲಿ ಖರ್ಚು ಮಾಡಿದಾಗ ಮಾತ್ರ ಇದು ಡೆವಲಪ್ಮೆಂಟ್ ಆಗುವ ವಿಚಾರ. ಅದಕ್ಕಾಗಿ ಇದಕ್ಕಾಗಿ ತಮ್ಮೆಲ್ಲರ ದೊಡ್ಡ ಮಟ್ಟದ ಪ್ರೋತ್ಸಾಹ ಅತಿ ಅಗತ್ಯ. ತಾವೆಲ್ಲ ಹಿರಿಯರಿದ್ದೀರಿ, ತಮ್ಮ ಮಾಹಿತಿ ಇದೆ. ತಾವು ಬಹುಶಃ ಈ ಊರಿನ ಅಭಿವೃದ್ಧಿ ದೊಡ್ಡ ರಾಯಭಾರಿಗಳಾಗಬೇಕು. ಆ ಪ್ರದೇಶದಲ್ಲಿ ಮುಂದೆ ನಿಂತು ಬಹುಶಃ ಅದಕ್ಕೆ ಪ್ರೋತ್ಸಾಹ ಕೊಟ್ಟು ತಿಳುವಳಿಕೆ ಕೊಡೋ ಕೆಲಸ ಇವತ್ತು ಆಗ್ಬೇಕಂತ ಹೇಳಿಕೊಳ್ತಾ ನಿಮ್ಗೆಲ್ಲರಿಗೂ ನನ್ನ ವಿಶೇಷದ ಅಭಿನಂದನೆ ಶುಭಾಶಯ. ನಾನು ಇವತ್ತು.